Hi, hello friends, good morning. ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಸೊ ಇವತ್ತು ಹನುಮಾನ್ ವ್ರತ ಅಂದ್ರೆ ಹನುಮಾನ್ ಜಯಂತಿ ಶುಭಾಶಯಗಳು. ಎಲ್ಲರಿಗೂ ಆ ಆಂಜನೇಯ ಸ್ವಾಮಿ ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯ ಕೊಡ್ಲಿ ಅಂತ ಅಂದ್ಬಿಟ್ಟು ಬೇಡ್ಕೊಳ್ತಾ ಇದ್ದೀನಿ. ಸೊ ಏನಪ್ಪಾ ಅಂತಂದ್ರೆ ಇವತ್ತಿನ ವಿಷಯ, BLR post ಅಂದ್ರೆ ಒಂದು ನಿಖರವಾದ ನಿರ್ದಿಷ್ಟವಾದ ಒಂದು ವಿಷಯಗಳನ್ನು ಕೊಡುವಂತ ವೆಬ್ಸೈಟ್ ಅಂತ ನಾನು ತುಂಬಾ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಇಲ್ಲಿ ತನಕ ಧರ್ಮಸ್ಥಳ ಪ್ರಕರಣಗಳಲ್ಲಿ ಏನ್ ನಡೀತು ಅಂತ ಅಂದ್ಬಿಟ್ಟು ನಾವು ವಿಡಿಯೋ ಮಾಡಿದ್ದೀನಿ. ಎಲ್ಲ ಇದೀವಿ ಅಂದ್ರೆ ಒಂದು ಸಮಾಜಕ್ಕೆ ಒಂದು ಸಂದೇಶ ಕೊಡ್ತಾ ಇರ್ತೀವಿ. ಅದು ರಾಂಗ್ ಆಗ್ಬಾರ್ದು ಅನ್ನೋ ಆಗಬಾರ್ದು ಅಥವಾ ಈ ಬುಡೆ ಮೀಡಿಯಾಗಳ ತರ ಸುಳ್ಳು ಹೇಳ್ಬಾರ್ದು ಅನ್ನೋದು ಒಂದೇ ನನ್ನ ಒಂದು ಆಶಯ. ಹಾಗಾಗಿ BLR ಪೋಸ್ಟಲ್ಲಿ ಕೊಡುವಂತ ನಿಖರವಾದ ನಿರ್ದಿಷ್ಟವಾದ ವಿಷಯಗಳನ್ನ ಮಾತ್ರ ನಾನು ವಿಡಿಯೋ ಮಾಡಿ ಹಾಕ್ತಾ ಇದ್ದೆ. ಸೊ ಈಗ big thanks to BLR post. ಏನಪ್ಪಾ ಅಂದ್ರೆ ತುಂಬಾನೇ ಒಂದು ಖುಷಿ ಸಂಗತಿನ BLR ಪೋಸ್ಟಲ್ಲಿ ನೋಡಿದೆ. ಏನಪ್ಪಾ ಅಂದ್ರೆ ಸಂತೋಷ್ ರಾವ್ ಅವರು ಅರೆಸ್ಟ್ ಮಾಡಿದ್ರಂತೆ. ಯಾವತ್ತು? ಅಕ್ಟೋಬರ್ 6ನೇ ತಾರೀಕು. ನಮಗೆಲ್ಲ ಗೊತ್ತೇ ಇದೆ, ಅಕ್ಟೋಬರ್ 9 2012 ಸೌಜನ್ಯ ಹೋರಾಟಗಾರರು ಯಾರು ಆ ಡೇಟ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೌಜನ್ಯ ಹೋರಾಟಗಾರಲ್ಲ, ಸೌಜನ್ಯಗೆ ನ್ಯಾಯ ಸಿಗ್ಬೇಕು ಅನ್ನುವಂಥ ಪ್ರತಿಯೊಬ್ಬರು ಆ ಡೇಟ್ನ ಮರ್ತಿರಕ್ಕೆ ಸಾಧ್ಯ ಇಲ್ಲ. ಅಕ್ಟೋಬರ್ 9, ಅಕ್ಟೋಬರ್ 10 2012 ಏನು ಸೌಜನ್ಯ ಅಪಹರಣ ಆಗಿ ಕೊಲೆ ಆಗ್ತಾರೆ. ಆದ್ರೆ ಅದಕ್ಕಿಂತ ಮುಂಚೆ ಅಕ್ಟೋಬರ್ 3 ದಿನಗಳ ಮುಂಚೆ ಅಕ್ಟೋಬರ್ 6ನೇ ತಾರೀಕಿಗೆ ಸೌಜನ್ಯ ಅಂದ್ರೆ ಸೌಜನ್ಯ ಅಪಹರಣಕ್ಕಿಂತ ಮುಂಚೆ 3 ದಿನ ಮುಂಚೆ ಸಂತೋಷ್ ರಾವ್ನ ಅರೆಸ್ಟ್ ಮಾಡಿರ್ತಾರೆ. ಯಾಕಂತಂದ್ರೆ ಯಮುನಾ ಮತ್ತು ನಾರಾಯಣ ಏನು ನಾವು ಜೋಡಿ ಮಾಹುತ ಅಥವಾ ಒಂದು ಆನೆ ಮಾಹುತ ಅವರ ಕೊಲೆಯ ಬಗ್ಗೆ ಮಾತು ಕೇಳಿದೀವಿ. ಸೊ ಅವರ ಒಂದು ಕೊಲೆಯ ಕೇಸ್ ಮೇಲೆ ಅಕ್ಟೋಬರ್ 6ನೇ ತಾರೀಕು ಬೆಳ್ತಂಗಡಿ ಪೊಲೀಸರು ಸಂತೋಷ್ ರಾವ್ನ ಅರೆಸ್ಟ್ ಮಾಡಿರೋದಾಗಿ ಒಂದು ಚಾರ್ಜ್ ಶೀಟ್ ಅಲ್ಲಿ ಇದೆ. ಸೊ ಇಷ್ಟೆಲ್ಲ ಚಾರ್ಜ್ ಶೀಟ್ ಅಲ್ಲಿ ಇದ್ರೂ ಸಹ ಹೇಗೆ ಅವರು ಅದರ ಮೂರನೇ ಅಂದ್ರೆ ಅಕ್ಟೋಬರ್ 6ಕ್ಕೆ ಏನು ಅರೆಸ್ಟ್ ಮಾಡಿರ್ತಾರೆ, 3 ದಿನ ನಂತರ ಅಕ್ಟೋಬರ್ 9ನೇ ತಾರೀಕು ಹೇಗೆ ಅವರು ಬಂದು ಹೊರಗಡೆ ಬಂದು ಸೌಜನ್ಯನ ಅಪಹರಣ ಮಾಡಿ ಅಂದ್ರೆ ಒಂದು ಕಿಡ್ನಾಪ್ ಮಾಡಿ ಕೊಲೆ ಮಾಡುವಂತ ಕೆಲಸನ ಮಾಡುವಂತ ಒಂದು ಸೌಜನ್ಯನ ಆಫ್ಟರ್ 3 ಡೇಸ್ ಅವ್ರು ಬಂದು ಮತ್ತೆ ಕೊಲೆ ಮಾಡಿದಾರೆ ಅಂದ್ರೆ ಇದು ನಂಬ್ಲಿಕ್ಕೆ ಆಗುತ್ತಾ? ಮತ್ತೆ ಹೇಗೆ ಅಕ್ಟೋಬರ್ 9ನೇ ತಾರೀಕು ಸೌಜನ್ಯ ಏನು ಕಿಡ್ನಾಪ್ ಆಗ್ತಾರೆ ಮತ್ತು ಮರುದಿನ ಅಕ್ಟೋಬರ್ 10ನೇ ತಾರೀಕು ಕೊಲೆಯಾಗಿ ಸಿಗ್ತಾರೆ ಮತ್ತು ಅಕ್ಟೋಬರ್ 11ನೇ ತಾರೀಕು ಸಂಜೆ ಬಾಹುಬಲಿ ಬೆಟ್ಟದ ಮೇಲೆ ಸಿಕ್ಕಿದ್ರು ಅಂತ ಅಂದ್ಬಿಟ್ಟು ಅಂತ ಏನ್ ಹೇಳಿದ್ದಾರೆ. ಧೀರಜ್ ಕೆಲ್ಲ ಆಗಿರ್ಬೋದು, ಮಲಿಕ್ ಜೈನ್ ಆಗಿರ್ಬೋದು ಮತ್ತು ಉದಯ್ ಜೈನ್, ಈ 3 ಜನ ಏನ್ ಇಟ್ಕೊಂಡ್ಬಂದು ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚೆನೆ ಅಕ್ಟೋಬರ್ 6ನೇ ತಾರೀಕೆ ಪೊಲೀಸರು ಕಸ್ಟಡಿಯಲ್ಲಿ ಸಂತೋಷ್ ರಾವ್ ಇರ್ತಾರೆ. ಬಟ್ ಸಂತೋಷ್ ರಾವ್ ಏನು ಅವರು ಫಿಟ್ ಮಾಡಕ್ ನೋಡ್ತಾರೆ, ಅದ್ರಲ್ಲಿ DNA ಏನೋ ಮ್ಯಾಚ್ ಆಗಿರಲ್ಲ. ಹಾಗಾಗಿ ನಾರಾಯಣ ಮತ್ತು ಯಮುನಾ ಕೇಸಲ್ಲಿ ಅವ್ರನ್ನ ಹೊರಗಿಡ್ತಾರೆ. ಸೊ ನಮಗೆಲ್ಲ ಇದು ಗೊತ್ತೇ ಇದೆ. ಆಕ್ಚುಲಿ ಇದನ್ನು ತುಂಬಾ ಸಲ ಗಿರೀಶ್ ಮಟ್ಟಣ್ಣವರ್ ಸರ್ ಹೇಳಿದ್ದಾರೆ ವಿಡಿಯೋಗಳಲ್ಲಿ. ಆ ಕೇಸಲ್ಲೂ ಸಹ ಸಂತೋಷ್ ರಾವ್ನ ಫಿಟ್ ಮಾಡ್ಲಿಕ್ಕೆ ನೋಡಿದ್ರು. ಬಟ್ FSL report ಅಲ್ಲಿ ಒಂದು DNA match ಆಗಿಲ್ಲ ಅಂತ ಅಂದ್ಬಿಟ್ಟು ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಬರೀ ಸೌಜನ್ಯ ಕೇಸಲ್ಲಿ ಮಾತ್ರ ಅವ್ರನ್ನ ಫಿಟ್ ಮಾಡಿದ್ದಾರೆ ಬೆಳ್ತಂಗಡಿ ಪೊಲೀಸರು ಅಂತ ಅಂದ್ಬಿಟ್ಟು. ಇಷ್ಟೆಲ್ಲ ವಿಷಯ ನಿಖರವಾಗಿ ಏನಿದೆ CBI charge sheet ಅಲ್ಲೇ ಬಂದಿದೆ ಅಂತ ಅಂದ್ಬಿಟ್ಟು BLR post ಅಲ್ಲಿ ಕೊಟ್ಟಿದ್ದಾರೆ. ಸೊ ತುಂಬಾ ವಿಸ್ತಾರವಾಗಿ ಕೊಟ್ಟಿದ್ದಾರೆ. ಅಂದ್ರೆ ಸೆಪ್ಟೆಂಬರ್ 29 ಏನು ಯಮುನಾ ಮತ್ತು ನಾರಾಯಣ ಅವರ ಕೊಲೆ ಆಗುತ್ತೆ. ಅದಾದ್ಮೇಲೆ ಅಕ್ಟೋಬರ್ 6ನೇ ತಾರೀಕು ಬೆಳ್ತಂಗಡಿಯ ಪೊಲೀಸರು ಅರೆಸ್ಟ್ ಮಾಡ್ತಾರೆ ಸಂತೋಷ್ ರಾವ್ ಅವ್ರನ್ನ ಅಂತಂದ್ಬಿಟ್ಟು. ಅದು ನೀಟಾಗಿ ಚಾರ್ಜ್ ಶೀಟಲ್ಲಿ ಇದೆ. ಅದಾದ್ಮೇಲೆ ಮತ್ತೆ 11ನೇ ತಾರೀಕು, ಅಕ್ಟೋಬರ್ 11ನೇ ತಾರೀಕು ಏನು ಬಾಹುಬಲಿ ಬೆಟ್ಟದ ಮೇಲೆ ಮತ್ತೆ ಸಿಕ್ಕಾಕೊಂಡಿದ್ದಾರೆ. ಅಂದ್ರೆ ಇದು ಯಾರು ಏನು ನಂಬುವಂತ ವಿಷಯನ? ಇದು ಮೇಲೆ ನಮ್ಮಂತ ಒಂದು ಕಾಮನ್ ಪೀಪಲ್ಗೆ ಗೊತ್ತಾಗುತ್ತೆ, ಇದು ಕಂಪ್ಲೀಟ್ ಆಗಿ ಸುಳ್ಳಿನ ಪ್ರಕರಣಗಳನ್ನ ತುಂಬಿಸ್ತಾ ಹೋಗಿದ್ದಾರೆ ಚಾರ್ಜ್ ಶೀಟ್ ಅಲ್ಲಿ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಏನಪ್ಪಾ ಅಂದ್ರೆ ಸಂತೋಷ್ ರಾವ್ ನಿರಪರಾಧಿ ಅಂತ ಅಂದ್ಬಿಟ್ಟು ಸೌಜನ್ಯ ಅವ್ರ ತಾಯಿ ಮೊದಲ ದಿನದಿಂದಾನೇ ಹೇಳ್ತಾ ಇದ್ರು. ಮತ್ತು ಅವರಿಗೆ ಯಾರ ಮೇಲೆ ಅನುಮಾನ ಇದೆ ಅಂದ್ರೆ ಆ ಮೂರು ಜನ ಏನು ಇಟ್ಕೊಂಬಂದ್ ಕೊಟ್ರು ಅವ್ರ ಮೇಲೆ ಅನುಮಾನ ಇದೆ ಅಂದ್ರೂ ಸಹ ಅವರಿಗೆ ಒಂದು ನೀಟಾಗಿ ಒಂದು ತನಿಖೆ ಅಂತೂ ಮಾಡ್ತಾ ಇಲ್ಲ. ಯಾರ ಮೇಲೆ ಅನುಮಾನ ಅಥವಾ ಯಾರು ಆರೋಪಿಗಳು ಅಂತ ಹೇಳಿದ್ರು ಸಹ ಸೌಜನ್ಯ ಹೋರಾಟಗಾರರು ಮತ್ತು ಸೌಜನ್ಯ ಅವರ ತಾಯಿ ಅವರನ್ನ ಯಾವುದೇ ರೀತಿಯ ಒಂದು ತನಿಖೆಯನ್ನು ಮಾಡದೆ ಕೇವಲ ಸಂತೋಷ್ ರಾವೇ ಅಪರಾಧಿ ಅಂತ ಅಂದ್ಬಿಟ್ಟು ಬುರುಡೆ ಮೀಡಿಯಾದಲ್ಲಾಗಿರ್ಬೋದು ಅಥವಾ ಧರ್ಮ ರಕ್ಷಕರು ಅಂತ ಹೇಳ್ಕೊಂತಾರೆ. ನಿಜವಾಗ್ಲೂ ಅವರು ಅಧರ್ಮ ರಕ್ಷಕರು ಏನಿದ್ದಾರೆ ಆ ಅಧರ್ಮದ ರಕ್ಷಕರು ಹೇಳ್ತಾರೆ. ಹೇಗೆ ಹೇಳ್ತಾರೆ ಅಂದ್ರೆ, ಮಬ್ಬುಗಳೇ ನಿಮಗೆ ಗೊತ್ತಾಗ್ತಾ ಇಲ್ವಾ, ನೀವು AI video ನೋಡಿ ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಸಂತೋಷ್ ರಾವೇ ಅಪರಾಧಿ ಅಂತ ಅಂದ್ಬಿಟ್ಟು ಅಂತ ಹೇಳಿ ಹೇಗೆ ಹೇಳ್ತಾರೆ ಅಂದ್ರೆ ನಮಗೆ ಒಂದ್ಸರಿ ಅನ್ಸ್ಬೇಕು, ಗೊಂದಲ ಆಗ್ಬೇಕು, ಏ ಇರ್ಬೋದಾ ಏನಾದ್ರು ಸಂತೋಷ್ ರಾವೇ ಇರ್ಬೋದೇನಪ್ಪ, ನಾವೇನ್ ತಪ್ಪು ತಿಳುವಳಿಕೆ, ಸೌಜನ್ಯ ಹೋರಾಟಗಾರರೇ ಸುಳ್ಳೇನಪ್ಪ ಅನ್ನೋ ರೀತಿ ಒಂದು ಬಿಂಬಿಸ್ಬಿಡ್ತಾರೆ. ಇಲ್ಲಿ ಸೌಜನ್ಯ ಹೋರಾಟಗಾರರಿಗೆ ಅಥವಾ ಸೌಜನ್ಯ ತಾಯಿಗೆ ಸರ್ಕಾರದಿಂದ ಆಗಿರ್ಬೋದು, ರಾಜಕೀಯದಲ್ಲಿ ಆಗಿರ್ಬೋದು, ಪೊಲೀಸ್ ಅವರಿಂದ ಆಗಿರ್ಬೋದು ಅಥವಾ ಒಂದು ಕಾನೂನಿಂದ ಆಗಿರ್ಬೋದು ಸಹಾಯ ಸಿಗ್ತಾ ಇಲ್ಲ. ಎಷ್ಟೇ ಒಂದು ಸೌಜನ್ಯ ಪ್ರಕರಣನ ಅವರು ತುಳಿಯಕ್ ನೋಡ್ತಾ ಇದ್ರು ಸಹ ಆ ಒಂದು ಪ್ರಕರಣ ಪುಟಿದೇಳುತ್ತಿದೆ. ಇದು ಸೌಜನ್ಯ ಶಕ್ತಿ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂದ್ರೆ ಇಡೀ ಇಂಡಿಯಾನೇ ಕಾಯ್ತಾ ಇದೆ ಸೌಜನ್ಯಗೆ ನ್ಯಾಯ ಸಿಗ್ಲಿ ಅಂತ ಅಂದ್ಬಿಟ್ಟು. ಅಂದ್ರೆ ಆ ಸಾವಿಗೆ ಒಂದು ನ್ಯಾಯ. ಸ್ವತಃ ಸಂತೋಷ್ ರಾವು ಮತ್ತೆ ಕುಸುಮಾವತಿ ಅವರು ಮತ್ತೆ ಸುಪ್ರೀಂ ಕೋರ್ಟ್ಗೆ ಅಪ್ಲಿಕೇಶನ್ ಹಾಕಿದ್ದಾರೆ. ಅದು ಅಪ್ಲಿಕೇಶನ್ ಓಕೆ ಆಗಿದೆ. ಮತ್ತೆ ಅಲ್ಲಿಂದ ಒಂದು ತನಿಖೆ ಶುರು ಆಗುತ್ತೆ. ಅಟ್ಲೀಸ್ಟ್ ಆ ತನಿಖೆಯಲ್ಲಿ, ಅಂದ್ರೆ ಇದು ಒಂದು ಕೊನೆಯ ಆಪ್ಷನ್ ಆಗಿರೋದ್ರಿಂದ ಆ ತನಿಖೆಯಲ್ಲಿ ಸತ್ಯ ಹೊರಗೆ ಬರಲಿ ಅನ್ನೋದೇ ಒಂದು ಸೌಜನ್ಯ ವಾರಿಯರ್ಸ್ ಅಥವಾ ಸೌಜನ್ಯ ಹೋರಾಟಗಾರರ ಒಂದು ವಿಷಯ ಆಗಿದೆ. ಸೊ ಹೊರ ದೇಶದಲ್ಲಿರುವವರು ಸಹ ವೇಟ್ ಮಾಡ್ತಿದ್ದಾರೆ, ಧರ್ಮಸ್ಥಳ ಪ್ರಕರಣದಲ್ಲಿ ಸೌಜನ್ಯ ಕೇಸ್ ಏನಾಯ್ತು ಅಂತ ಅಂದ್ಬಿಟ್ಟು. ಎಲ್ಲರಿಗೂ ಒಂದು ನ್ಯಾಯ, ಸೌಜನ್ಯಗೆ ನ್ಯಾಯ ಸಿಗ್ಬೇಕು ಅನ್ನೋ ಒಂದು ಆಶಯ ಅಂತೂ ಇದೆ. ಸೊ ಇಲ್ಲಿ ಜನಗಳ ಒಂದು ಸಪೋರ್ಟ್ ಇಲ್ಲ ಅಂತ ಅಂದ್ರು ಇಲ್ಲಿ ನಿಜವಾಗಿಯೂ ಮಂಜುನಾಥ ಸ್ವಾಮಿ ಆಗಿರ್ಬೋದು, ಅಣ್ಣಪ್ಪ ಸ್ವಾಮಿ ಆಗಿರ್ಬೋದು ಅಥವಾ ಒಂದು ಚಾಮುಂಡೇಶ್ವರಿಯ ಕೃಪೆ ಇರೋದ್ರಿಂದನೇ ಈ ಕೇಸ್ ಈಗಲೂ ಸಹ ಎಷ್ಟೇ ಹಳ್ಳ ಹಿಡಿಯೋಕ್ಕೂ ಟ್ರೈ ಮಾಡಿದ್ರು ಮತ್ತೆ ಪುಟಿದೇಳುತ್ತಿದೆ ಅನ್ನೋದು ಒಂದು ನನ್ನ ಒಂದು ನಂಬಿಕೆ. ಏನಪ್ಪಾ ಅಂದ್ರೆ ಬಡವರ ಮಕ್ಕಳು ಅವರ ಮಾನ ಮತ್ತು ಪ್ರಾಣಕ್ಕೆ ಬೆಲೆನೇ ಇಲ್ವಾ ಈ ಭೂಮಿ ಮೇಲೆ ಅಂತ ಅನ್ಸ್ಬಿಡುತ್ತೆ. ಈ ಬಡವರ ಮಗಳಾಗಿರುವಂಥ ಸೌಜನ್ಯ ಆಗಿರ್ಬೋದು, ಬಡವರ ಮಗ ಆಗಿರ್ಬೋದು ಆಗಿರುವಂಥ ಒಂದು ಸಂತೋಷ್ ಅವರ ಜೀವನನೇ ಹಾಳಾಗಿದೆ. ಅಲ್ಲಿ ಜೀವನೇ ಹೋಗಿದೆ, ಇಲ್ಲಿ ಜೀವನನೇ ಹೋಗಿದೆ, ಅಲ್ಲಿ ಪ್ರಾಣ ಹೋಗಿದೆ, ಇಲ್ಲಿ ಮಾನ ಹೋಗಿದೆ. ಸೊ ಇಂಥ ಒಂದು ಬಡವರ ಮಕ್ಕಳಿಗೆ ಬೆಲೆ ಇಲ್ವಾ ಅಂತ ಅಂದ್ಬಿಟ್ಟು ನನ್ನ ಅನಿಸ್ತಾ ಇದೆ ಅಲ್ವಾ. ಫೈನಲಿ ಸೌಜನ್ಯ ಹೋರಾಟಗಾರರ ಮೇಲೆ ಒಂದು ನಂಬಿಕೆ ಇದೆ. ಆ ತಾಳ್ಮೆಯಿಂದ ಕಾಯೋಣ, ಒಂದಲ್ಲ ಒಂದು ದಿನ ಏನು ಸೌಜನ್ಯ ಕೇಸ್ಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋಂಥ ಆಶೆ ಇದೆ. ಏನಪ್ಪಾ ಅಂದ್ರೆ ಎಲ್ರಿಗೂ ಬೇಕಾಗಿರೋದು justice for Soujanya. So BLR post ಬಗ್ಗೆ ನಿಮಗೇನು ಅನ್ಸುತ್ತೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ. Thank you so much for watching the video. Thanks a lot.